ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡಿಯೇರಿ. ಇವತ್ತು ನಾವು ಇತ್ತೀಚೆಗೆ ಉದ್ಘಾಟನೆಗೊಂಡಂತಹ ಅತ್ಯಂತ ಒಂದು one of the engineering wonder ಅಂತ ಕರೆಯುವಂತಹ ಒಂದು ಆ, ಸಿಗಂದೂರು ಸೇತುವೆಯಲ್ಲಿ ನಾವಿದ್ದೇವೆ. ಶರಾವತಿ ಹಿನ್ನೀರಿಗೆ ಅಡ್ಡಲಾಗಿ ಕಟ್ಟಿದಂತಹ ಈ ಸೇತುವೆ ನಿಜಕ್ಕೂ ಒಂದು ಇಂಜಿನಿಯರಿಂಗ್ ವಂಡರ್ ಅಂತಲೇ ಕರಿಬೋದು. ಈ ಸೇತುವೆ ಇಲ್ಲಿ ಈ ಭಾಗದ ಜನರ ಬಹುದಿನದ ಕನಸಾಗಿತ್ತು. ಯಾಕಂತ ಹೇಳಿದ್ರೆ, ಈ ಭಾಗ ದ್ವೀಪದ ರೀತಿಯಲ್ಲಿ ಇತ್ತು. ಇಂತಹ ಒಂದು ಸಮಸ್ಯೆಯನ್ನು ಅರಿ ಅರಿತುಕೊಂಡಂತಹ ಏನು ನರೇಂದ್ರ ಮೋದಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಇಲ್ಲೊಂದು ಅದ್ಭುತವಾದಂತಹ ಬ್ರಿಡ್ಜನ್ನು ನಿರ್ಮಾಣ ಮಾಡಿತು. ಇದು ನೀವು ನೋಡ್ಬೋದು, ಆ, ಇಲ್ಲಿ ಕಾಮಗಾರಿಯೂ ಸಹ ಇನ್ನೂ ಇನ್ನೂ ಪೂರ್ಣಗೊಂಡಿಲ್ಲ. ಕೆಲವಷ್ಟು ಕಾಮಗಾರಿಗಳು ಇನ್ನೂ ತಾನೇ ನಡೀತಾನೆ ಇದೆ. ಇಂಥ ಒಂದು ಅದ್ಭುತವಾದಂತಹ ಬ್ರಿಡ್ಜ್ನಲ್ಲಿ ನಿಂತುಕೊಂಡು ಒಂದು ವಿಡಿಯೋ ಮಾಡೋದಕ್ಕೆ ಮನಸ್ಸಿಗೆ ಬಹಳ ಖುಷಿ ಆಗ್ತದೆ. ಈ ಪರಿಸರವನ್ನು ನೋಡಿದಾಗ ನಾವೆಲ್ಲೋ ಕಳೆದು ಹೋಗುವ ರೀತಿಯಲ್ಲಿ ಭಾಸವಾಗ್ತದೆ. ಮತ್ತು ಇಲ್ಲಿ ವಿಶೇಷವಾದಂತಹ ಎಲೆಕ್ಟ್ರಿಫಿಕೇಶನ್ ಲೈಟ್ಗಳನ್ನು ಸಹ ಅಳವಡಿಸಲಾಗಿದೆ. ರಾತ್ರಿಯ ಸಂದರ್ಭದಲ್ಲಿ ಈ ಈ ಬ್ರಿಡ್ಜ್ ಮತ್ತೊಂದು ವಿಶೇಷ ರೀತಿಯಲ್ಲಿ ಕಾಣುವುದಂತೂ ಸತ್ಯ. ಅದೇ ರೀತಿ ಇಲ್ಲಿ ನೀವು ನೋಡ್ಬೋದು ಯಾವ ರೀತಿಯಾದ ಇದೊಂದು ಸಸ್ಪೆಂಡೆಡ್ ಬ್ರಿಡ್ಜ್. ಇಲ್ಲಿ ವಿಶೇಷವಾದಂತಹ ಒಂದು ಸ್ಪ್ರಿಂಗ್ಗಳನ್ನು ಅಳವಡಿಸಲಾಗಿದೆ. ಇದು ಅತ್ಯಂತ ಈ ಈ ಈ- ಈ ಬ್ರಿಡ್ಜ್ನ ಟೋಟಲ್ ಸ್ಟ್ರೆಂತನ್ನು ಏನು ಪಡೆದುಕೊಳ್ಳುವಂಥ ವಿಶೇಷವಾದ ಶಕ್ತಿ ಈ ಆ, ಏನು ಸ್ಪ್ರಿಂಗ್ಗಳಿಗೆ ಇದೆ. ಇದೊಂದು ನಿಜವಾಗಿಯೂ ಸಹ ಒಂದು ಬಹಳ ಎಲ್ಲರೂ ನೋಡಬೇಕಾದಂಥ ವಿಶೇಷವಾದಂಥ ಸ್ಥಳ ಅಂತ ನಾನಂತೂ ಹೇಳಲಿಕ್ಕೆ ಬಯಸ್ತೇನೆ.